Sanjevani.
ಅದು ಸಿ ಎಂ ಅವರು ಟೈಮ್ ಬೌಂಡ್ ಅಲ್ಲಿ ಬೇರೆ ಕೆಲಸ ಎಲ್ಲ ನಿಲ್ಲಿಸ್ಬಿಟ್ಟು ಮಾಡಬೇಕು ಅಂತ ಹೇಳಿದ್ದಾರೆ. ಇವತ್ತು ನಾನು ಆ ಕಾಂಟ್ರಾಕ್ಟರ್ಸ್ ಮೀಟಿಂಗ್ ಅಲ್ಲಿ ಕರೆದಿದ್ದೆ. ಪರಮೇಶ್ವರ್ ಅವರು ಇಲ್ಲ ಅಂತ ಹೇಳ್ತಾರೆ, ಅದನ್ನ ಬೆಂಗಳೂರಿಗೆ ನಾಳೆ ನಾಡ್ದು ಶಿಫ್ಟ್ ಮಾಡಿದ್ದೆ. ಆ ಸ್ಪಾಟ್ಗೆ ಕೆಲವು ಕಡೆ ಏನೇನು ಪ್ರಾಬ್ಲಮ್ಸ್ ಇದೆ ಅಂತ ನೋಡ್ಲಿಕ್ಕೆ ಹೋಗ್ತಾ ಇದ್ದೀನಿ. ಈಗಾಗಲೇ ನಾನು ಗುಂಬುಡ್ಲು, ದೊಡ್ಡಬಳ್ಳಾಪುರ ಆ ಸ್ಪಾಟ್ನ ವಿಸಿಟ್ ಮಾಡಿದ್ದೀನಿ. ನಿನ್ನೆ ಕೂಡ ಪರಮೇಶ್ವರ್ ಅವ್ರು ಬಂದಿದ್ರು. ಅವ್ರ ಹತ್ರನೂ, ಯಾಕೆಂದ್ರೆ ಅವರೇ ಹಿಂದೆ ಕ್ಯಾಬಿನೆಟ್ ಸಬ್ ಕಮಿಟಿ ಅಧ್ಯಕ್ಷರಾಗಿದ್ದರು. ಟೆಕ್ನಿಕಲ್ ಫೀಸಿಬಿಲಿಟಿ ನೋಡ್ತಾ ಇದ್ದೀವಿ, ಯಾವ ರೀತಿ ಅಲ್ಲಿ ನೀರನ್ನ ಸ್ಟೋರೇಜ್ ಮಾಡ್ಬೋದು ಅಂತೇಳಿ. ಅಲ್ಲಿ ರೈತರ ಅಭಿಪ್ರಾಯನೂ ಕೇಳಿದ್ದೀವಿ, ಇಲ್ಲಿ ಶಾಸಕರ ಅಭಿಪ್ರಾಯ ಕೇಳಿದ್ದೀನಿ, ಪರಮೇಶ್ವರ್ ಅಭಿಪ್ರಾಯನೂ ಕೇಳಿದ್ದೀನಿ. ಸೊ ಅಲ್ಲಿ ಜನರ ಪ್ರತಿನಿಧಿಗಳು, ಸಾರ್ವಜನಿಕರು ಪಾಪ ಅವರೆಲ್ಲ ಅವರ ನೋವು ಹೇಳ್ಕೊಳ್ತಾರೆ. ಬಟ್ ಒಂದೇ ಇದರಲ್ಲಿ ಮಾಡಕ್ ಸಾಧ್ಯನಾ ಅಂತ. ಆಮೇಲೆ ಇನ್ನೊಂದು ಎರಡು ಮೂರು ಕೆರೆಗಳು ಹೇಳಿದ್ದಾರೆ. ನಮ್ಮಲ್ಲೇ ಬೇಕಾದ್ರೆ ಒಂದೆರಡು ಮೂರು ಕೆರೆ ಕೆರೆಗಳಲ್ಲಿ ನೀವು ತೆಗೆದುಕೊಳ್ಳಿ ಅಂತ ಕೊರಟಗೆರೆಯವರು ಕೂಡ ಹೇಳಿದ್ದಾರೆ. ಅದನ್ನು ಫೀಸಿಬಿಲಿಟಿನ ನಾನು ಚೆಕ್ ಮಾಡ್ತಾ ಇದ್ದೀನಿ. ಆಮೇಲೆ ಮೂ ಮೂವತ್ತನೇ ತಾರೀಕಿಗೆ ನಾನು ಹೇಮಾವತಿದು ಲಿಂಕ್ ಕ್ಯಾನಲ್ದು ಮೀಟಿಂಗ್ ಇಟ್ಟಿದ್ದೆ, ಫೈನಲ್ ಮೀಟಿಂಗು. ಸೊ somanna ಅವ್ರು ಈಗ ತಾನೇ ನನಗೆ ರಿಕ್ವೆಸ್ಟ್ ಮಾಡಿದ್ರು, ನಾಲ್ಕನೇ ತಾರೀಕು ಐದನೇ ತಾರೀಕು ಇಟ್ಕೊಳ್ಳಿ ಅಂತ. ಅದನ್ನು ಪೋಸ್ಟ್ಪೋನ್ ಮಾಡ್ತೀನಿ. ಮೂವತ್ತಿದ್ದಿದ್ನ ಐದನೇ ತಾರೀಕು ಅದಕ್ಕೆ. ಯಾಕೆಂದ್ರೆ ಸರ್ ಪಾಪ ಅವರು ಎಂ ಪಿ ಇದ್ದಾರೆ, ಅವ್ರು ರಿಕ್ವೆಸ್ಟ್ ಮಾಡಿದ್ರು ನೀವು ಅವತ್ತು ಪೋಸ್ಟ್ಪೋನ್ ಸ್ವಲ್ಪ ನಾನು ಬರೋಕ್ಕಾಗಲ್ಲ ಅಂತ. ಅದಕ್ಕೆ ನಮ್ಮ ಆಫೀಸರ್ಸ್ ಹೇಳಿದ್ದೀನಿ, ಮೂವತ್ತನೇ ತಾರೀಕು ಬಂದು ನಾಲ್ಕನೇ ತಾರೀಕು ಐದನೇ ತಾರೀಕು ಅವ್ರು ಕನ್ವೀನಿಯಂಟ್ ಡೇಟ್ ಮಾಡಿ ಅಂತ ಹೇಳಿದ್ರು.
ಇವರು ಬಿ ಆರ್ ಪಾಟೀಲ್ ಮೀಟ್ ಮಾಡಿ ಮಾತಾಡಿದೀನಿ ಅಂತ ಹೇಳಿದ್ರು sir.
ಸರ್, ನಿನ್ನೆ ಮೀಟ್ ಮೀಟ್ ಮಾಡಿದ್ರು B R Patil, ಸಮಸ್ಯೆ ಕೇಳಿದ್ರೆ ಸರ್.
ಹೌದು, ಬಿ ಆರ್ ಪಾಟೀಲು ನಾನೊಬ್ಬ ಪಕ್ಷದ ಅಧ್ಯಕ್ಷನಾಗಿ ವಾಸ್ತವಾಂಶ ವಿಚಾರಿಸ್ಬೇಕಾಯ್ತು. ನಾನು ಅವ್ರಿಗೆ ಫೋನ್ ಮಾಡಿ ಕರೆಸಿದ್ದೆ, ಅವ್ರು ಬಂದಿದ್ರು, ಬಂದು ಅವರ ವಿಚಾರ ಎಲ್ಲ ಹೇಳಿದ್ದಾರೆ. ನಾನು ಚೀಫ್ ಮಿನಿಸ್ಟರ್ ಮಾತಾಡ್ತೀವಿ, ಜಮೀರ್ ಹತ್ರನೂ ಮಾತಾಡ್ತೀವಿ, ಸತ್ಯಾಂಶ ಏನಂತ ತಿಳಿತೀವಿ. ಈ ಮಧ್ಯೆ ನಮ್ಮ ಪಕ್ಷದ ವರಿಷ್ಠರು ಕೂಡ ಬರ್ತಾ ಇದ್ದಾರೆ, ಅವರು ಕೂಡ ಬಂದು ಎಲ್ಲತ್ತೂ ಮಾತಾಡ್ತಾ ಇದ್ದಾರೆ, ಒಬ್ಬರಿಬ್ಬರ ಹತ್ರ ಅಲ್ಲ, ಎಲ್ಲತ್ತೂ ಮಾತಾಡ್ತಾ ಇದ್ದಾರೆ. ಮಾತಾಡಿ ಅದನ್ನೇನು ಯಾವ ರೀತಿ ಏನು ವಾಸ್ತವಾಂಶ ಏನಿದೆ ಅಂತ ತಿಳಿಲಿಕ್ಕೆ ಪ್ರಯತ್ನ ಮಾಡ್ತಾರೆ.
CM
high command
President, sir, yet again.
control ಕಳ್ಕೊಂಡಿದ್ದಾರೆ ಆಗಿದ್ರೆ ಆಡಳಿತದ ಮೇಲೆ ಅಂತ.
ಸಿ ಎಂ ಕಂಟ್ರೋಲ್ ಕಂಡ್ಕೊಂಡಿಲ್ಲ, ಆಳ್ತದಲ್ಲೂ ಕಂಟ್ ಕಂಟ್ರೋಲ್ ತೆಗೆದುಕೊಂಡ ಏನಿಲ್ಲ. ತಾವೇ ಮಾಧ್ಯಮದವರೇ ಅದಕ್ಕೊಂದು ಬ್ಲೋ ಅಪ್ ಮಾಡ್ತಿದ್ದಾರೆ.
Sir, J D S P Suresh
Sir, there are talks of change. Sir, there are
daily
Babu ಅವರು
talks
ಮತ್ತೆ
ಪತ್ರ ಬರೆದಿದ್ದಾರೆ ಸರ್.
change of the party
September ಅಲ್ಲಿ.
ಐದು ಜನ ಶಾಸಕರಿಗೆ ಪತ್ರ ಬರೆದಿದ್ದಾರೆ.
president, sir, yet again.
ಪಕ್ಷದ ವಿರುದ್ಧ, ಸರ್ಕಾರದ ವಿರುದ್ಧ ನೀವು ಅಸಮಾಧಾನವನ್ನ ಹೊರಹಾಕಿರೋದನ್ನ ಸ್ವಾಗತ ಮಾಡ್ತೀವಿ. ಪ್ರಜಾಪ್ರಭುತ್ವವನ್ನು ನೀವು ಗೌರವಿಸ್ತಾ ಇದ್ರೆ ನಿಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ ಅಂತ ಹೇಳ್ತಾರೆ.
ಓ sureshbabu ಫಸ್ಟ್ ಅವ್ನ ಪಾರ್ಟಿ ರಿಪೇರಿ ಮಾಡ್ಕೊಳ್ಳಿ. ಜಿ ಟಿ ದೇವೇಗೌಡ ಬೇರೆ ಬೇರೆ ಎಮ್ ಎಲ್ ಎಗಳು ಏನೇನು ಮಾಡಿದಾರಲ್ಲ, ಫಸ್ಟ್ ಅವನದು ಅವನಲ್ಲಿರೋಂಥ ದೋಸೆಯಲ್ಲಿ ತೌಲಿರೇನು ತೂತಿದೆಯಲ್ಲ ಅದನ್ನು ಮುಚ್ಕೊಳ್ಳಿ.